Breaking news.
Chincholi ಪಟ್ಟಣದಲ್ಲಿ ಪುರಸಭೆಯ ಒಂಬತ್ತನೇ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಜರುಗಿತು.
ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಕೇಸರಿಪಾಲದ ಪುರಸಭೆ ಅಧ್ಯಕ್ಷ ಗದ್ದುಗೆ ಚಿಂಚೋಳಿ ಪಟ್ಟಣದ ಪುರಸಭೆ ಒಂಬತ್ತನೇ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಜರುಗಿತು. ಬಿಜೆಪಿಯ ಜಗದೇವಿ ಗಂಡತಿ, ಕಾಂಗ್ರೆಸ್ನ ಸೈಯದ್ ಶಬೀರ್ ಅವಿರೋಧವಾಗಿ ಆಯ್ಕೆಗೊಂಡರು ಎಂದು ತಹಸೀಲ್ದಾರ್ ಅರುಣ್ ಕುಮಾರ್ ಕುಲಕರ್ಣಿ ತಿಳಿಸಿದರು.
ಕಂಡಕ್ಟ್ ಕಂಡಕ್ಟ್ ಮಾಡಿದೆವು. ಅದಕ್ಕೆ ನಾವು ಏನು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ವೇಳಾಪಟ್ಟಿ ಕೊಟ್ಟಿದ್ದೆವು, ಅದರಂತೆ ಹನ್ನೊಂದು ಗಂಟೆಯೊಳಗೆ ಎರಡು ನಾಮಪತ್ರ ಮಾತ್ರ ಬಂದು, ಒಂದು ಅಧ್ಯಕ್ಷ ಸ್ಥಾನಕ್ಕೆ, ಒಂದು ಉಪಾಧ್ಯಕ್ಷ ಸ್ಥಾನಕ್ಕೆ. ಅಧ್ಯಕ್ಷ ಸ್ಥಾನಕ್ಕೆ ಜಗದೇವಿ ಗಂಡ ಶಂಕರ್ರಾವ್ ಅಂತ ನಾಮಪತ್ರ ಸಲ್ಲಿಸಿದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಸೈಯದ್ ಶಬ್ಬೀರ್ ಜಿಲಾನಿ ಅವರು ನಾಮಪತ್ರ ಸಲ್ಲಿಸಿದರು. ಒಂದು ಒಂದು ಗಂಟೆಗೆ ಚುನಾವಣಾ ಒಂದು ವಿಶೇಷ ಸಭೆ ಪ್ರಾರಂಭವಾಗಿ ನಾಮಪತ್ರಗಳನ್ನೆಲ್ಲ ಪರಿಶೀಲನೆ ಮಾಡಲಾಗಿ ಎರಡೂ ನಾಮಪತ್ರಗಳು ಅಧ್ಯಕ್ಷ ಸ್ಥಾನಕ್ಕೆ ಬಂದಂತಹ ಜಗದೇವಿ ಗಂಡ ಶಂಕರರಾವ್ ಅವ್ರದ್ದು ಎಲ್ಲ ರೀತಿಯಿಂದ ಕ್ರಮಬದ್ಧವಾಗಿರೋದ್ರಿಂದ ಅದು ಕೂಡ ನಾವು ಅಂಗೀಕಾರ ಮಾಡಿದೆವು. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಬಂದಂಥ ಒಂದೇ ನಾಮಪತ್ರ ಇರೋದ್ರಿಂದ ಅದು ಕೂಡ ಕ್ರಮಬದ್ಧವಾಗಿತ್ತು, ಅದು ಕೂಡ ಅಂಗೀಕಾರ ಮಾಡಿದೆವು. ಹೀಗಾಗಿ ಅಂತಿಮ ಕಣದಲ್ಲಿ ಒಂದೊಂದೇ ಅಭ್ಯರ್ಥಿಗಳು ಉಳ್ಕು ಉಳ್ಕೊಂಡಿರೋದ್ರಿಂದ ಅವರ ನಾಮಪತ್ರ ಕ್ರಮಬದ್ಧವಾಗಿ ಅಂಗೀಕಾರ ಮಾಡಿರೋದ್ರಿಂದ ಇಬ್ಬರನ್ನು ಅವಿರೋಧವಾಗಿ ಈ ಪುರಸಭೆಯ ಒಂಬತ್ತನೇ ಅವಧಿಗಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರೆಂದು ಜಗದೇವಿ ಗಂಡ ಶಂಕರ್ ಅವರನ್ನು ಅಧ್ಯಕ್ಷರನ್ನಾಗಿ ಮತ್ತು ಉಪಾಧ್ಯಕ್ಷರಾಗಿ ಸೈಯದ್ ಶಬ್ಬೀರ್ ಜಿಲಾನಿ ಇವರನ್ನು ಇವತ್ತು ಅಂದರೆ ನಮ್ಮದು ರಿಟ್ ಪಿಟಿಷನ್ ಈಗಾಗಲೇ ನ್ಯಾಯಾಲಯದಲ್ಲಿ ಒಂದು ಏನು ದಾವೆ ಸಂಖ್ಯೆ ಎರಡು ಅಂದರೆ double two six five zero five two thousand twenty ಆ ಒಂದು ಮುಂದೆ ನ್ಯಾಯಾಲಯ ಕೊಡುವಂಥ ಒಂದು double two six five zero five two thousand twenty ಈ ರಿಟ್ ಪಿಟಿಷನ್ ಏನು ದಾಖಲಾಗಿ ಇದು ಮುಂದೆ ಏನು ನ್ಯಾಯಾಲಯ ಉಚ್ಚ ನ್ಯಾಯಾಲಯ ಏನು ಆದೇಶ ಕೊಡುತ್ತದೆ, ಆ ಅಂತಿಮ ಆದೇಶಕ್ಕೆ ಒಳಪಟ್ಟು ಇವತ್ತು ಇವರನ್ನು ನಾವು ಘೋಷಣೆ ಮಾಡಿದ್ವಿ.
ಶಾಸಕರ ನೇತೃತ್ವದಲ್ಲಿ ವಿಜಯೋತ್ಸವ. ನೂತನ ಅಧ್ಯಕ್ಷರಾಗಿ ಜಗದೇವಿ ಗಣ್ಣತಿ ಆಯ್ಕೆಗೊಳ್ಳುತ್ತಿದ್ದಂತೆ ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ್ ನೇತೃತ್ವದಲ್ಲಿ ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರೆ.
ಅಧ್ಯಕ್ಷರ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಸೆಕ್ಯುಲರ್ ಪಕ್ಷ ಅಂತ ಹೇಳ್ಕೊಂಡು ಎಲ್ಲ ಪಕ್ಷದವರು ಮತ್ತು ಇಂಡಿಪೆಂಡೆಂಟ್ದವರು ಕೂಡ ನಮಗೇನಪ್ಪ ಅಂದ್ರೆ ನಮ್ಮ ಪಕ್ಷಕ್ಕೆ ಸಹಾಯ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ಶಬ್ಬೀರ್ಗೆ ಏನಪ್ಪ ಅಂದ್ರೆ ಗೆಲುವು ಕೊಟ್ಟಿದ್ದಾರೆ, ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೆ ಮೊದಲು ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ.
ಈ ಚುನಾವಣೆ ನಾವು ಭಾಳಷ್ಟು ಮೆಹನತ್ ಮಾಡಿ ಎರಡು ದಿವಸದಿಂದ ಮೆಹನತ್ ಭಾಷೆದಾಯಿತು. ನಮಗೆ ಅನಿಲ್ ಕುಮಾರ್ ಜಮಾದಾರ್ ಆಯಿತು, ಗೋಪಾಲರಾವ್ ಕಟ್ಟಿಮನಿ ಆಯಿತು, ನಮ್ಮ ಇವರು ಕಟ್ಟಿಮನಿ ಜಗತ್ ಜಗದೀಶ್ ಆಯಿತು, ಉಳಿದವ್ರು ಎಲ್ಲರೂ ಗುಲ್ಬರ್ಗದಲ್ಲಿ ಭಾಳಷ್ಟು ಎಲ್ಲ ನಾಯಕರುಗಳಿಗೆ ಭೇಟಿಯಾಗಿ ಎಲ್ಲ ನಾಯಕರುಗಳದ್ದು ಈ ಇದು ಪಡೆದು ನಾವು ಅವ್ರ ಅನುಮತಿ ಪಡೆದು ಇದಕ್ಕೆ ಇಳಿದಿದ್ದೀವಿ. ಒಂದು.
ಕಾಂಗ್ರೆಸ್ನ ಸೈಯದ್ ಶಬೀರ್ ಉಪಾಧ್ಯಕ್ಷರಾಗಿ ಆಯ್ಕೆಗೊಳ್ಳುತ್ತಿದ್ದಂತೆ ಸದಸ್ಯ ಗೌತಮ್ ಪಾಟೀಲ್ ನೇತೃತ್ವದಲ್ಲಿ ಕಾಂಗ್ರೆಸ್ ಕಾರ್ಯಾಲಯದ ಮುಂದೆ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಗೆಲುವು ನಮ್ಮ ಪುರಸಭೆಗೆ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರಿದೆ. ಅದಕ್ಕೆ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಅವಿನಾಶ್ ಜಾಧವ್ ಅವರಿಗೆ, ಅದೇ ರೀತಿ ಕಲಬುರಗಿ ಸಂಸದರಾಗಿರ್ತಕ್ಕಂಥ ನಮ್ಮ ಡಾಕ್ಟರ್ ಉಮೇಶ್ ಜಾಧವ್ ಜಿ ಅವರಿಗೆ, ಅದೇ ರೀತಿ ಎಲ್ಲ ಜಿಲ್ಲೆಯ ನಾಯಕರುಗಳಿಗೆ, ಪುರಸಭೆ ಸದಸ್ಯರುಗಳಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಶುಭ ಸಂದರ್ಭದಲ್ಲಿ ಮುಂಬರುವ ಎಲ್ಲ ಈ ಚಿಂಚೋಳಿ ಪುರಸಭೆಯ ಚಿನ್ ಚನ್ ಚಿಂಚೋಳಿ ಚಂದಾಪುರ ಅವಳಿ ನಗರಗಳಿಗೆ ಅಭಿವೃದ್ಧಿಯ ಪಥದತ್ತ ನಾವು ಮುನ್ನುಗ್ತೀವಿ. ನಮ್ಮ ಶಾಸಕರು ಕೈ ಜೋಡಿಸ್ತಾರೆ ಇದಕ್ಕೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್. ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ, ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. Kalpavriksha Arogyadhama health care centre, Kengeri, Mysuru road ಮತ್ತು ring road, Banaswadi. Mobile number nine four eight three three four two six nine five, nine six three two nine eight three six nine five, nine four four eight two four four six nine five. Another number nine four eight two three zero two six nine five.